ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಸರ್ ನಮಸ್ತೆ. ಸ್ಥಳಗಳಲ್ಲಿ ಆಯ್ದ ಶಾಲೆಗಳಲ್ಲಿ ನಾವು ಕಾರ್ಯಕ್ರಮ, ನರಸೀಪುರದಲ್ಲೂ ಸಹ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದೀವಿ. ಈ ದಿವಸ ನಮ್ಮ ಶಾಲೆಯಲ್ಲಿ ನಾವು ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ದೀವಿ. ಮೊದಲನೇದಾಗಿ ರಾಷ್ಟ್ರಧ್ವಜ ವಂದನಾ ಕಾರ್ಯಕ್ರಮ. ಯಾವುದು ರಾಷ್ಟ್ರಧ್ವಜ ಅಂದ್ರೆ ಏನು? ಅದು ಬಾವುಟ ಅಲ್ಲ, ಅದು ನಮ್ಮ ರಾಷ್ಟ್ರದ ಒಂದು ತಾಯಿ.
ಲಾಂಚ್.
ನಮ್ಮ ತಾಯಿಯವರು. ನಮಗೆಲ್ಲ ಇಬ್ಬರು ತಾಯಿ ಇದ್ದಾರೆ. ಮನೇಲಿರ್ತಕ್ಕಂಥ ತಾಯಿ ಒಂದು, ರಾಷ್ಟ್ರಧ್ವಜ ಒಂದು ತಾಯಿ. ಗೊತ್ತಾಯ್ತಿದ್ಯಾ? ಬಾವುಟ ಅನ್ಬಾರ್ದು, ರಾಷ್ಟ್ರಧ್ವಜ ಅನ್ಬೇಕು. ರಾಷ್ಟ್ರಧ್ವಜ ನಮ್ಮ ರಾಷ್ಟ್ರದ ಸ್ವಾತಂತ್ರ್ಯತೆಯ ಸಂಕೇತ ಅಂತ ಹೇಳ್ತೀವಿ. ರಾಷ್ಟ್ರಧ್ವಜ ಧ್ವಜಾರೋಹಣ ಮಾಡಬೇಕಾದ್ರೆ ಇದನ್ನ ಏನಂತ ಕರಿತೀವಿ? ಧ್ವಜಸ್ತಂಭ ಅಂತ ಕರಿತೀವಿ. ಏನಂತ ಕರಿತೀವಿ? ಧ್ವಜಸ್ತಂಭ. ಧ್ವಜಾರೋಹಣವನ್ನ ಮಾಡಬೇಕಾದ್ರೆ ನಾವು ಕೆಲವು ರಾಷ್ಟ್ರದ ಗೀತೆಗಳನ್ನ ಹಾಡ್ತೀವಿ. ಮೊದಲನೇದು ಯಾವ್ದು ಹಾಡ್ತೀವಿ? ವಂದೇ ಮಾತರಂ ಹಾಡ್ತೀವಿ. ಏನ್ ಹಾಡ್ತೀವಿ ಹೇಳಿ ಎಲ್ಲಾರು? ಅದನ್ನ ಆಮೇಲೆ ಹಾಡೋಣ. ಅದಾದ್ಮೇಲೆ ನಾವು ರಾಷ್ಟ್ರಧ್ವಜವನ್ನ ಅರಳಿಸ್ತಕ್ಕಂಥ ಕಾರ್ಯಕ್ರಮ, ಅದನ್ನ ಧ್ವಜಾರೋಹಣ ಅಂತ ಕರಿತೀವಿ. ಅವಾಗ ಕಮೆಂಟ್ ಕೊಡ್ತೀವಿ ನಾವು. 140 ಕೋಟಿ ಜನನುವೆ ರಾಷ್ಟ್ರಗೀತೆಯನ್ನ ಹಾಡುವಾಗ ಅವರು ನಿಂತು ಗೌರವನ ಸಲ್ಲಿಸಬೇಕು, ಗೌರವ ಕೊಡಬೇಕು. ಹಾಗಿದ್ರೆ ಮಾತ್ರ ಅವರು ಈ ರಾಷ್ಟ್ರದ ಒಬ್ಬ ಪ್ರಜೆಗಳು ಅನ್ಸ್ಕೋತಾರೆ. ಅದಾದ್ಮೇಲೆ ನಾವು ಧ್ವಜಗೀತ್ ಅಂತ ಹೇಳ್ತೀವಿ. ಧ್ವಜಗೀತ್ ಗೊತ್ತಿದೆಯಾ ಎಲ್ಲರಿಗೂ? ಯಾವುದು? Very good. ಜಂಡಾ ಊಂಚ ರಹೇ ಹಮಾರ, ವಿಜಯಿ ವಿಶ್ವ ತಿರಂಗಾ ಪ್ಯಾರ ಅಂತ ಹಾಡು ಹೇಳ್ತೀವಿ. ಜಂಡಾ ಊಂಚ ರಹೇ ಹಮಾರ ಅಂದ್ರೆ ಏನು? ಏನು ಅಂತಂದ್ರೆ ಈ ನಮ್ಮ ತ್ರಿವರ್ಣ ಪತಾಕೆ ಇದಲ್ಲ, ಅದ್ರಲ್ಲಿ ಎಷ್ಟು ಬಣ್ಣ ಇದೆ? ಕೇಸರಿ, ಬಿಳಿ, ಹಸಿರು, ನಡುವಿನಲ್ಲಿ ಅಶೋಕ ಚಕ್ರ ಎಲ್ಲ ಇದೆ ಅಲ್ವಾ? ಆ ತ್ರಿವರ್ಣ ಪತಾಕೆ ವಿಶ್ವದಲ್ಲೇ ಅತಿ ಎತ್ತರದಲ್ಲಿ ಹಾರಾಡಬೇಕು. ಜಗತ್ತಿನಲ್ಲಿ ನಮ್ಮ ರಾಷ್ಟ್ರಧ್ವಜಕ್ಕೆ ಹೆಚ್ಚಿನ ಗೌರವ.
ಪವಿತ್ರವಾದ ರಾಷ್ಟ್ರಧ್ವಜವನ್ನು ಅರಳಿಸಿಕೊಟ್ಟಂಥವರು ನಮ್ಮ ತಾಲೂಕಿನ ಶ್ರೇಷ್ಠ ವ್ಯಕ್ತಿಗಳು, ಜಿಲ್ಲಾ ತಾಲೂಕು ಸಮಿತಿಯ ಅಧ್ಯಕ್ಷರಾದಂಥ ಶ್ರೀಯುತ ಕೃಷ್ಣಮೂರ್ತಿ ಸರ್ ಅವರು. ಯಾವುದೇ ಶಾಲೆ, ನಮ್ಮ ಸೇವಾದಳ ಕಾರ್ಯಕ್ರಮಗಳಲ್ಲಿ ಸತತವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಇವತ್ತು ಈ ಒಂದು ಪವಿತ್ರವಾದ ರಾಷ್ಟ್ರಧ್ವಜವನ್ನು ಅರಳಿಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಈ ಶಾಲೆಯ ಪರವಾಗಿ, ನಮ್ಮ ತಾಲೂಕು ಮತ್ತು ಜಿಲ್ಲಾ ಸಮಿತಿಯ ಪರವಾಗಿ, ತಾಲೂಕು ಸಮಿತಿಯ ಪರವಾಗಿ, ನಿಮ್ಮ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ.
ಸೇವಾದಳದ ವತಿಯಿಂದ ಸೇವಾದಳದ ಸಪ್ತಾಹ ದಿನಾಚರಣೆಯನ್ನ ಶಾಲೆಗಳಲ್ಲಿ ಮಾಡ್ತಾ ಬಂದಿದ್ದಾರೆ. ಇವತ್ತು ಮೂರನೇ ದಿನ ಆಗಿದೆ. 28ನೇ ತಾರೀಕಿಂದ ಪ್ರಾರಂಭ ಮಾಡಿ ಇವತ್ತು ಮೂರನೇ ದಿನ. ಈ ಕಾರ್ಯಕ್ರಮಕ್ಕೆ ನಮ್ಮ ನಂಜನಗೂಡು ತಾಲೂಕಿನ ಭಾರತ ಸೇವಾದಳದ
ಸ್ನೇಹಿತರು, ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ತಾಲೂಕು ಘಟಕದ ಉಪಾಧ್ಯಕ್ಷರು ಹಾಗೂ ಉಪಾಧ್ಯಾಯರ ಸಹಕಾರ ಸಂಘದ ಉಪಾಧ್ಯಕ್ಷರು ಸಹ ಆಗಿದ್ದಾರೆ. ಹಾಗೂ ನಮ್ಮ ಭಾರತ ಸೇವಾದಳ ತಾಲೂಕು ಘಟಕದ ಸಕ್ರಿಯ ಒಬ್ಬ ಸದಸ್ಯರಾಗಿದ್ದಾರೆ ಶ್ರೀಯುತ ಸತೀಶ್ ರವರು.
ಓಂ
ಅವ್ರಿಗೂ ಸಹ ತುಂಬ ಹೃದಯದ ಸ್ವಾಗತ.
ಶ್ರೀ ನಾರಾಯಣನಿ ಪುರುಷೋತ್ತಮ ಗುರುನಿ ಅದ್ವಿತೀಯನಿ ಅಕಾಲ ನಿರ್ಭಯ ಆತ್ಮಲಿಂಗ ಶಿವನಿ. ಓಂ ತತ್ಸತ್ ಶ್ರೀನಾರಾಯಣನಿ ಪುರುಷೋತ್ತಮ ಗುರುನಿ. ಎಲ್ಲ ಹೇಳಿ. ಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ.
ಶಾಲಾ ಮತ್ತು ಇವತ್ತು ನಾವು ನಿಮ್ಮ ಈ ಶಾಲೆಯಲ್ಲಿ 6ನೇ ದಿನದ ಸೇವಾದಳ ಸಪ್ತಾಹ ಕಾರ್ಯಕ್ರಮದ ಅಂಗವಾಗಿ 6ನೇ ದಿನದ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ರಾಷ್ಟ್ರೀಯ ಭಾವೈಕ್ಯತೆ ಮತ್ತೆ ಮಕ್ಕಳಲ್ಲಿ ಮೌಲ್ಯ ಶಿಕ್ಷಣ, ಇದ್ರ ಬಗ್ಗೆ ಹಲವಾರು ಕಡೆ ನಾವು ಮಕ್ಕಳಿಗೆ ಶಿಕ್ಷಣವನ್ನು ನೀಡಿ ಇವತ್ತು ನಿಮ್ಮ ಶಾಲೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ರಾಷ್ಟ್ರ ನಾಯಕರ ಬಗ್ಗೆ ಪ್ರಬಂಧ ಸ್ಪರ್ಧೆ ಹಾಗೂ ರಾಷ್ಟ್ರಧ್ವಜ, ರಾಷ್ಟ್ರಗೀತೆ ಮತ್ತೆ ಚಿತ್ರಕಲಾ ಸ್ಪರ್ಧೆ ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ನಿಮ್ಮ ಶಾಲೆಯಲ್ಲಿ ಇವತ್ತು ಅದೇ ರೀತಿ ಈ ಸೇವಾದಳ ಸಪ್ತಾಹ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಸೇವಾದಳ ಸಪ್ತಾಹ ಯಾಕಪ್ಪ ಅಂತಂದ್ರೆ ಸ್ವಾತಂತ್ರ್ಯ ಪೂರ್ವದಿಂದಲೂ ನಮ್ಮ ಸೇವಾದಳ ಸಂಸ್ಥೆ ಒಂದು ಶಿಸ್ತಿನ ಸಂಸ್ಥೆಯಾಗಿ ಹೊರಹೊಮ್ಮಿ ಸೇವಾದಳದ ಸೈನಿಕರನ್ನ ಅಡಿಯಲ್ಲಿ ಮಕ್ಕಳಲ್ಲಿ ಶಿಸ್ತು, ದೇಶಪ್ರೇಮ ಮೂಡಿಸುವ ನಿಟ್ಟಿನ ಸ್ವಾತಂತ್ರ್ಯ ಪಡೆಯುವ ಉದ್ದೇಶಕ್ಕಾಗಿ ಡಾಕ್ಟರ್ ನಾಸು ಹರ್ಡಿಕರ್ ಅವರು ಒಂದು ಸೇವಾದಳ ಸಂಸ್ಥೆಯನ್ನು ಹುಟ್ಟಾಕ್ತಾರೆ 1923ರಲ್ಲಿ. ಅಲ್ಲಿಂದ ಇಲ್ಲಿವರೆಗೆ ಈಗ ನಾವು 75ನೇ ವರ್ಷವನ್ನ ಪೂರೈಸುವ ನಿಟ್ಟಿನಲ್ಲಿ ಇದರ ಅಂಗವಾಗಿ ಪ್ರತಿ ವರ್ಷ ನಾವು ಸೇವಾದಳ ಸಪ್ತಾಹ ಕಾರ್ಯಕ್ರಮವನ್ನ ಸೇವಾದಳ ಹುಟ್ಟಿನ ಒಂದು ಕಾರ್ಯಕ್ರಮ, ಹುಟ್ಟಿನ ಬಗ್ಗೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಅದರ ಬಗ್ಗೆ ಮಾಹಿತಿಯನ್ನು ಸೇವಾದಳದ ಒಂದು ಪ್ರಾವೀಣ್ಯತೆಯನ್ನ ಎಲ್ಲ ಕಡೆ ನಾವು ಸೇವಾದಳದ ಜಿಲ್ಲಾದಾದ್ಯಂತ ರಾಷ್ಟ್ರದಾದ್ಯಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದು ಇದೇ ರೀತಿ ಇವತ್ತು ಮತ್ತೆ ಮಕ್ಕಳಲ್ಲಿ ಮೌಲ್ಯವನ್ನ ರೂಪಿಸುವ ನಿಟ್ಟಿನಲ್ಲಿ, ಮೌಲ್ಯಗಳನ್ನ ರೂಪಿಸಿಕೊಳ್ಳುವ ನಿಟ್ಟಿನಲ್ಲಿ ನಾವು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಸೇವಾದಳದ ಧ್ಯೇಯ ಉದ್ದೇಶಗಳನ್ನು ಮಕ್ಕಳಲ್ಲಿ ಬಿತ್ತರಿಸುವ ಒಂದು ಉದ್ದೇಶವನ್ನು ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಅವಕಾಶಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.
ನೋಡಿ, ಇದು ರಾಷ್ಟ್ರಧ್ವಜ ನಡ್ಕೊಂಬಂತ ದಾರಿ. ಈ ಕಡೆ ಹಿಂಗೆ ಬನ್ನಿ.
Karthik, come this side. Jeevan, come here.
ಬೋಲೋ ಭಾರತ್ ಮಾತಾ ಕಿ.
ಅಂತ ಏನು ಕಮ್ಮಿ ಇಲ್ಲ. ಅದನ್ನು ಸರಿಯಾದ ರೀತಿಯಲ್ಲಿ ನಮ್ಮ ಸರ್ಕಾರ ಇರ್ಬೋದು, ನಾವಾಗಲಿ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಳ್ತಿಲ್ಲ ಅಂತ ನಮ್ಗೆ ಅನ್ನಿಸ್ತದೆ. ಶಿಸ್ತಿದೆ, ಎಲ್ಲವೂ ಇದೆ ಮಕ್ಕಳಲ್ಲಿ. ಆದರೆ ಏನು ಮಾಡ್ತೀರ, ನಮ್ಮ ದುರಾದೃಷ್ಟನೋ ಏನೋ, ಈಗ ಎಲ್ಲ ಪ್ರೈವೇಟ್ ಶಾಲೆಗಳ ಕಡೆ ಗಮನ ಹರಿಸ್ಬಿಟ್ಟು 100 ಇದ್ದದ್ದು 50 ಬಂದು ನಿಂತಿದೆ. ಟೀಚರ್ ಶಾರ್ಟೇಜ್ ಇದೆ, ಎಲ್ಲ ಥರದ ಸಮಸ್ಯೆಗಳು. ಸರ್ಕಾರ ಕೊಡೋ ಹಣ ಉಪಯೋಗಿಸ್ಕೊಳ್ಳೋಕ್ಕೆ ನಮ್ಮ ಕೈಲಿ ಆಗ್ತಾಯಿಲ್ಲ, ಆ ಮಟ್ಟದಲ್ಲಿ ಆಗೋಗಿದೆ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ. ಇರಲಿ, ಆದರೂ ತೊಂದರೆ ಇಲ್ಲ, ಸಾಕು. ಚಿನ್ನದಂಥ ಮಕ್ಕಳಿದ್ದೀರ ನೀವು, ಮುದ್ದಾಗಿದ್ದೀರ. ಇಷ್ಟೇ ಮಕ್ಕಳಿದ್ರು ಕೂಡ ಸತೀಶ್ ಅವರು ಒಳ್ಳೆ ರೀತಿಯಲ್ಲಿ ಸ್ಕೂಲ್ನ ಒಂದು ಉತ್ತಮವಾದ ಒಂದು ಸ್ಥಳದಲ್ಲಿ ಉತ್ತಮವಾದ ಒಂದು ರೀತಿಯಲ್ಲಿ ಸುಸ್ಥಿತವಾಗಿ ಸ್ಕೂಲ್ನ ಇಟ್ಟಿದ್ದಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಚಿಕ್ಕದಾದರೂ ಚೊಕ್ಕವಾಗಿದೆ, ತುಂಬ ಖುಷಿ ಆಗ್ತದೆ. ಈ ದಿನ ಭಾರತ್ ಸೇವಾದಳ ಮೈಸೂರು ಜಿಲ್ಲಾ ಘಟಕದ ವತಿಯಿಂದ ಇಡೀ ಜಿಲ್ಲೆಯಲ್ಲಿ ಸೇವಾದಳ ಸಪ್ತಾಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಈ ದಿನ ನಮ್ಮ ನಂಜನಗೂಡಿನ ಹಳ್ಳದಕೇರಿ ಶಾಲೆಯಲ್ಲಿ ಒಂದು ಮಕ್ಕಳಿಗೆ ಯಾವ ರೀತಿ ಶಿಸ್ತುಬದ್ಧ ಜೀವನನ ಜೀವಿತದಲ್ಲಿ ಅಳವಡಿಸ್ಕೋಬೇಕು ಅಂತ ಅಂದರೆ, ಅವರು ಯಾವ ರೀತಿಯಲ್ಲಿ ತಮ್ಮ ಬದುಕನ್ನು ಉತ್ತಮ ರೀತಿಯಲ್ಲಿ ಕಟ್ಕೊಳ್ಳಿಕ್ಕೆ ಯಾವ ಯಾವ ಒಂದು ನೀತಿ ಮಾರ್ಗವನ್ನು ಅನುಸರಿಸಬೇಕು ಅನ್ನೋ ರೀತಿ ನಮ್ಮ ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿರ್ತಕ್ಕಂಥ ನಮ್ಮ ಹಿರಿಯರು ತಮ್ಮೆಲ್ಲರಿಗೂ ದೇಶ ಪ್ರೇಮದ ಬಗ್ಗೆ ಹಾಗೂ ರಾಷ್ಟ್ರ ಪ್ರೇಮದ ಬಗ್ಗೆ ಹಾಗೂ ನಮ್ಮ ರಾಷ್ಟ್ರ ಧ್ವಜದ ಒಂದು ಅದರ ಗುಣಗಳ ಮತ್ತು ಅದರ ಒಂದು ಬೆಲೆಯ ಬಗ್ಗೆ ನಿಮಗೆ ಮಾರ್ಗದರ್ಶನ ನೀಡಲಿಕ್ಕೆ ಇವತ್ತು ತಮ್ಮನ್ನು ಇಲ್ಲಿ ಸೇರಿಸಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಕರೆದು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ತಮ್ಮೆಲ್ಲರಿಗೂ ನಾನು ನನ್ನ ಹೃದಯದಿಂದ ವಂದನೆಗಳನ್ನ ಅರ್ಪಿಸ್ತಾ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹಾರೈಸಿ ನನ್ನ.